ಬಾಗಲಕೋಟೆ ಜಿಲ್ಲೆಯ ಇಳಕಲ್ ಪಟ್ಟಣದಲ್ಲಿ ಬಸ್ ಹತ್ತುತ್ತಿದ್ದ ಸಮಯದಲ್ಲಿ ಮಹಿಳೆ ಓರ್ವಳ ಬ್ಯಾಗಿನಲ್ಲಿದ್ದ ಬಂಗಾರದ ಮಾಂಗಲ್ಯದ ಸರವನ್ನು ಕಳ್ಳತನ ಆಗಿರುವಂತಹ ಘಟನೆ ನಡೆದಿದೆ. ಮಲ್ಲಾಪುರ ಗ್ರಾಮದ ಬಸಮ್ಮ ರಾಜನಾಳ್ ಎಂಬುವರು ಗಜೇಂದ್ರಗಡಕ್ಕೆ ಹೋಗುತ್ತಿರುವ ಸಂದರ್ಭದಲ್ಲಿ ಇಳಕಲ್ ಬಸ್ ನಿಲ್ದಾಣದಲ್ಲಿ ಬಸ್ ಹತ್ತುತ್ತಿದ್ದಾಗ ಈ ಘಟನೆ ನಡೆದಿದೆ. ಬ್ಯಾಗಿನ ಜಿಪ್ ಅನ್ನು ಕಳ್ಳರು ಚಾಣಾಕ್ಷದಿಂದ ತೆಗೆದಿದ್ದಾರೆ. ಬ್ಯಾಗಿನಲ್ಲಿ ಇಟ್ಟಿದ್ದ ಸುಮಾರು 40 ಗ್ರಾಂ ಬಂಗಾರದ ಮಾಂಗಲ್ಯ ಸರ ಕಳವಾಗಿದೆ. ಮಹಿಳೆ ಬಸ್ ಹತ್ತಿ ಸೀಟಿನಲ್ಲಿ ಕುಳಿತ ನಂತರ ಸಂಬಂಧಿಕರು ಬ್ಯಾಗ್ ಅನ್ನು ಜಿಪ್ ಓಪನ್ ಆಗಿರುವುದನ್ನು ಗಮನಿಸಿ ತಿಳಿಸಿದಾಗ ಆಗ ಹುಡುಕಿದರೂ ಚಿನ್ನ ಸಿಗದೆ ಮಹಿಳೆ ಜೋರಾಗಿ ಕಿರುಚಿ ಸಹಾಯ ಕೇಳಿದ್ದಾರೆ. ತಕ್ಷಣ ಬಸ್ಸನ್ನು ಇಳಕಲ್ ನಗರ ಪೊಲೀಸ್ ಠಾಣೆಗೆ ಕರೆತರಲಾಗಿದೆ. ನಂತರ ಪೊಲೀಸರು ಬಸ್ಸಿನಲ್ಲಿದ್ದ ಎಲ್ಲ ಪ್ರಯಾಣಿಕರ ಹಾಗೂ ಅವರ ಬ್ಯಾಗುಗಳನ್ನು ಪರಿಶೀಲಿಸಿದರೂ ಚಿನ್ನ ಪತ್ತೆಯಾಗಿಲ್ಲ. ನಂತರ ಬಸ್ಸನ್ನು ಬಿಡಲಾಗಿದ್ದು, ಪ್ರಕರಣ ಇಳಕಲ್ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿ ತನಿಖೆ ನಡೆಸಲಾಗುತ್ತಿದೆ. ಮಹಿಳೆಯರೇ, ಇನ್ನು ಮುಂದೆ ಬಸ್ ಹತ್ತುವಾಗ ಎಚ್ಚರವಾಗಿ ಇರಿ ಎಂದು ಪೊಲೀಸರು ಮನವಿ ಮಾಡಿಕೊಂಡಿದ್ದಾರೆ.
ಅದು ಬಾಗಲಕೋಟೆ ಕಡೆ ಇಲ್ಲಿ ಹಸಿರು ಕಡೆನ ಸಂಗಮ್ ಕ್ರಾಸ್ ರೀ ಸರ್. ನಮ್ದು ಇದು ಮಲ್ಲಾಪುರ ಸರ. ಮಲ್ಲಾಪುರ್ಲಿಂತ್ರ ಹುನಗುಂದ್ ಬಸ್ಸಿಗೆ ಹತ್ತಿದೀನಿ ರೀ. ಅಲ್ಲಿ ಇಳಿದು ಅಲ್ಲಿಲಿಂತ್ರನ ಇರ್ಕಲ್ ಬಸ್ಸಿಗೆ ಇಲ್ಲಿ ಬಂದೀನಿ ರೀ. ಇಲ್ಲಿಲಿಂತ್ರನ ಬ್ಯಾಡಗಿ ಸಿಂದಗಿ ಬ್ಯಾಡಗಿ ಬಸ್ಸಿಗೆ ನಾನು ಗಜೇಂದ್ರಗಡಕ್ಕೆ ಹೋಗೋ ಬಸ್ ಹತ್ತಿದ್ದೀನಿ ರೀ. ಹತ್ತುವಾಗ ಎಲ್ಲ ಸೇಫ್ ಐತ್ರಿ. ಬಸ್ ಹತ್ತಿ ಕ್ಯಾಟ್ ಇಲ್ಲಿ ಸೀಟಿನ ಮೇಲೆ ಕುಂದ್ರುವಾಗನ ಜೀಪ್ ತೆಗೆದು ಅದ್ರನ್ನ ತಗೊಂಡ್ಬಿಟ್ಟಾರಿ. ಹತ್ತುವಾಗ ತಗೊಂಡಾರಿ ಅದನ್ನ.
ತಮ್ಮ ಹೆಸರೇನ್ರಿ ಮೇಡಮ್?
ನಮ್ದು ಬಸಮ್ಮ ರೀ.
ಅಡ್ರೆಸ್ ರೀ?
ಬಸಮ್ಮ ನಾಗರಾಜ್ ರಾಜನಾಳ್ ರೀ.
ಎಷ್ಟು ತೊಲಿ ಐತ್ರಿ ಬಂಗಾರ ನಿಮ್ಗೆ?
4 ತೊಲಿ ಬಂಗಾರ ರೀ, ಎರಡು ಗುಂಡಿನ ಸರ ರೀ, ಆಮೇಲಿಂದ್ರ ಒಂದ್ 1600-1700 ರೂಪಾಯಿ ರೀ, ಎರಡು ಆಧಾರ್ ಕಾರ್ಡ್ ರೀ ಸರ. ಇಷ್ಟ ಸ್ವಲ್ಪ ಅದು ಶ್ರೀನಿಧಿ ಜ್ಯುವೆಲರ್ಸ್ ಅಂತ ಬ್ಯಾಗ್ ಐತ್ರಿ. ಹಿಂಗ ಹಿಂಗ ಎರಡು ಇದ್ರದ್ದು ಐತ್ರಿ, ಅದ್ರಾಗ ಇಟ್ಟಿನ್ರಿ ಸರ ನಾನು.
ಬಾಗಲಕೋಟೆಯ ನಗರದ ಸಮೀಪ ಇರುವಂತಹ ಮುಚಖಂಡಿ ವೀರಭದ್ರೇಶ್ವರ ದೇವಾಲಯದ ಜಾತ್ರಾ ಮಹೋತ್ಸವ ಮಂಗಳವಾರ ಶ್ರದ್ಧಾ ಭಕ್ತಿಯಿಂದ ಅದ್ದೂರಿಯಾಗಿ ಜರುಗಿತು. ಉತ್ತರ ಕರ್ನಾಟಕದಲ್ಲೇ ಉಗ್ರ ಸ್ವರೂಪದ ದೇವಾಲಯ ಹಾಗೂ ನಂಬಿದ ಭಕ್ತರ ಸಂಕಷ್ಟ ದೂರು ಮಾಡುವ ವೀರಭದ್ರೇಶ್ವರ ದೇವರು ಎಂದು ಇಲ್ಲಿನ ಭಕ್ತರ ನಂಬಿಕೆ. ಕಾರ್ತಿಕೋತ್ಸವದ ಹಿನ್ನೆಲೆಯಲ್ಲಿ ಬೆಳಗ್ಗೆಯಿಂದ ವೀರಭದ್ರೇಶ್ವರ ದೇವರಿಗೆ ಪಂಚಾಮೃತ ಅಭಿಷೇಕ, ಮಹಾರುದ್ರಾಭಿಷೇಕ, ರುದ್ರಪಠನ, ಮಹಾಮೃತ್ಯುಂಜಯ ಮಂತ್ರ ಪಠಣಗಳೊಂದಿಗೆ ಪುಷ್ಪ ಅಲಂಕಾರ, ಮಹಾಮಂಗಳಾರತಿ ಸೇರಿದಂತೆ ವಿವಿಧ ಪೂಜಾ ಕೈಂಕರ್ಯಗಳು ಜರುಗಿದವು. ಬೆನ್ನೂರಿನಿಂದ ಕಳಸವನ್ನು ಪ್ರತಿಷ್ಠಾಪಿಸಿ ಹಾಗೂ ವೀರಾಪುರದಿಂದ ತಂದಂತ ಹಗ್ಗವನ್ನು ರಥಕ್ಕೆ ಜೋಡಿಸಲಾಯಿತು. ಸೀಮಿಕೇರಿ, ಎಂಡಿಗೇರಿ ಹಾಗೂ ಮುಚಖಂಡಿ ನಂದಿಕೋಲು ಆಗಮಿಸಿದವು. ಜಾತ್ರೆಯ ನಿಮಿತ್ತ ರಥೋತ್ಸವಕ್ಕೆ ತೋರಣ ಪುಷ್ಪಗಳಿಂದ ಶೃಂಗರಿಸಲಾಗಿತ್ತು.
ದೇವಸ್ಥಾನದಿಂದ ಆರಂಭಗೊಂಡ ರಥೋತ್ಸವವು ಗ್ರಾಮದ ಅಗಸಿ ಬಾಗಿಲದವರೆಗೆ ನಡೆಯಿತು. ರಥೋತ್ಸವದ ಸಮಯದಲ್ಲಿ ಮಿಂದೆದ್ದ ಭಕ್ತ ಸಮೂಹದಿಂದ ಚುರುಮರಿ ಹಾಗೂ ಬಾಳೆಹಣ್ಣು, ಉತ್ತತ್ತಿ ಸೇರಿದಂತೆ ಇತರ ಫಲಪುಷ್ಪಗಳನ್ನು ಸಮರ್ಪಿಸುವ ಮೂಲಕ ಭಕ್ತಿಯನ್ನು ಮೆರೆದರು.
ಅವ್ರ ಕಾರ್ಯದರ್ಶಿ ಸಾಹೇಬರವರು ಬಂದು ನಿಮ್ಮ ಮಗುವನ್ನು ಕರ್ಕೊಂಡು ಹೋಗ್ಬೇಕು ತಮ್ಮಲ್ಲಿ ವಿನಂತಿ.
ಒಂದೇ ಗಳಿಗೆ ಕೇಳಯ್ಯ, ನನಗಿನ್ನು ಲಗ್ನ ಮಾಡಬೇಕಂತೇಳಿ ಕೇಳಲಮ್ಮ. ಒಂದೇ ಗಳಿಗೆ ಕೇಳಯ್ಯ, ನನಗಿನ್ನು ಲಗ್ನ ಮಾಡಬೇಕಂತೇಳಿ ಕೇಳಲಮ್ಮ. ಅದು ಕೇಳಿ ಶಿವಪಾರ್ವತರು ಇದು ಹೆಂಗ ಸಾಧ್ಯ ಅಂತೇಳಿ ಅಂದಾರ ನೋಡಮ್ಮ. ಅದು ಕೇಳಿ ಶಿವಪಾರ್ವತರು ಇದು ಹೆಂಗ ಸಾಧ್ಯ ಅಂತೇಳಿ ಅಂದಾರ.